ಸನ್ಮಾನ್ಯ ಅಧ್ಯಕ್ಷರೇ, ನಾನು ಮೊನ್ನೆ ಆರ್ ಸಿ ಬಿ ನಡೆದಾಗ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಕನ್ನಡ ಬಾವುಟವನ್ನು ತೆಗೆದುಕೊಂಡು ಆ ಪ್ಲೇಯರ್ಸ್ ಕೊಟ್ಟು ನಾವು ಕನ್ನಡ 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 ಅಂತ ಹೇಳಿದ್ರು. ಇವತ್ತು ಆ ಗ್ರೇಟರ್ ಬೆಂಗಳೂರು ಹೆಸರಿಗೆ ನಂದು ವಿರೋಧ. ಯಾಕೆ ಬೇರೆ ಹೆಸರು ಸಿಕ್ಕಿಲ್ವಾ ನಿಮ್ಗೆ ಕನ್ನಡದಲ್ಲಿ? ಕನ್ನಡದ ಡಿಕ್ಷನರಿಯಲ್ಲಿ ಬೇರೆ ಹೆಸರೇ ಸಿಕ್ಕಿಲ್ವಾ ನಿಮ್ಗೆ? ಅಷ್ಟು ಗತಿಗೆಟ್ಟು ಹೊಟ್ಟತ್ತ ಕನ್ನಡ? ಯೋಚನೆ ಮಾಡ್ಬೇಕಲ್ಲ ನೀವು.
ಬೃಹತ್ ಬೆಂಗಳೂರು
ಹಿಂದೆ ಬೃಹತ್ ಬೆಂಗಳೂರು ಮಹಾಪಾಲಿಕೆ ಇತ್ತು, ಯಾರು ಬೈದಿದ್ರ ನಮ್ಮನ್ನ? ಅದೇನೋ ಗ್ರೇಟರ್ ಬಿಡಿ, ಬೆಂಗಳೂರು ವಾಟರ್ ಬೆಂಗಳೂರು ಔಟ್ ಇದೆ, ಅದು ಬೇರೆ ಪ್ರಶ್ನೆ. ನಿಮ್ ಗ್ರೇಟರ್ ಬೆಂಗಳೂರು ಹೆಸರನ್ನ ಯಾಕೆ ಇಡಕ್ ಹೋಗ್ತೀರಾ ಇಂಗ್ಲೀಷ್ನೇ? ಮಹಾ ಮುಂಬೈ ಮಾಡಿದಾರಲ್ಲ. ನೀವು ಇಲ್ಲಿ ಕೂತ್ಕೊಂಡು ನಮಗಿಂತ ಸ್ವಚ್ಛವಾಗಿ ಕನ್ನಡ ಮಾತಾಡ್ತಾ ಇದ್ದೀರಾ.
ಅಲ್ಲ, ಒಂದು ಸಲಹೆ ಕೊಟ್ಟಿದ್ರೆ
ಡಿ ಕೆ ಶಿವಕುಮಾರ್ ಅವರು ಕನ್ನಡನೆಲ್ಲ ಮುಳುಗಿಸೋತಾವ್ರೆ. ಬೇಕಾಗಿತ್ತ ಈ ಬಿಲ್ಲು? ನೋಡಿ, ಇದು ಅವರು ಆ ಗ್ರೇಟರ್ ಅನ್ನೋದನ್ನೇ ತೆಗೆದಾಕ್ಲಿ, ಬೇರೆ ಕನ್ನಡ. ನೀವು ಗೌರ್ಮೆಂಟ್ ಸ್ಕೂಲ್ ತಾನೇ ಓದಿರೋದು? ಹಾ, ನಾನು ಗೌರ್ಮೆಂಟ್ ಸ್ಕೂಲೇ. ಹಾ, ಆಮೇಲೆ ನ್ಯಾಷನಲ್, ಆಮೇಲೆ ಅಷ್ಟು ಕನ್ನಡ ಹೇಳಕ್ಕಾಗಲ್ಲ ಅಂದ್ರೆ ಏನ್ ಸರ್? ಅದು ಫಸ್ಟು ಅಲ್ಲಿ ತಪ್ಪು ಮಾಡಿದ್ದೀರಾ. ಎರಡನೇದು, ಈ ವಿಕೇಂದ್ರೀಕರಣದ ಆಶಯ ಏನಿದೆ ಅದಕ್ಕೆ ಕೊಡ್ಲಿ ಪೆಟ್ಟಾಗ್ತಾ ಇದ್ದೀರಾ. ಸ್ವಾತಂತ್ರ್ಯ ಏನ್ ಕೊಟ್ಟಿದ್ದೀರಿ ನಾವು ಕಾರ್ಪೊರೇಷನ್ಗೆ, ಅದನ್ನ ಹರಣ ಮಾಡ್ತಾ ಇದ್ದಾರೆ. ಸ್ವಾತಂತ್ರ್ಯ ಹರಣ ಕಾರ್ಪೊರೇಷನ್ಗೆ. ಸ್ವಾವಲಂಬಿ ಆಗ್ಬೇಕಾಯ್ತು ಕಾರ್ಪೊರೇಷನ್. ಸ್ವಾವಲಂಬಿಯಾಗಿ ತನ್ನ ಕಾಲ ಮೇಲೆ ತನ್ನ ಟ್ಯಾಕ್ಸ್ ತಗೊಂಡು ನಾವು ಬದುಕಬೇಕಾಯಿತು. ಅದಕ್ಕೆ ಪರಾವಲಂಬಿ ಮಾಡಿಬಿಟ್ರಿ. ಐದು ಕಾರ್ಪೊರೇಷನ್ ಮಾಡಿ ಐದು ದಿಕ್ಕುಗಳು ಮಾಡಿದ್ದೀರಾ. ಅಧ್ಯಕ್ಷರೇ, ಇವರು ಒಂದು ಕಾರ್ಪೊರೇಷನ್ಗೆ ಹಣ ಬಂದರೆ ಇನ್ನೊಂದು ಕಾರ್ಪೊರೇಷನ್ ಪಾಪರಾಗಿರ್ತತೆ, ಹಣನೇ ಇರಲ್ಲ, ದುಡ್ಡೇ ಇರಲ್ಲ. ಅಂದ್ರೆ ಪರಾವಲಂಬಿಲಾಗಿ ಸುತ್ತಬೇಕು, ಸರ್ಕಾರದ ಕಪಿ ಮುಷ್ಟಿಗೆ ಸಿಕ್ಕಾಕೊಂತಾರೆ. ನೀವು ಮಾಡಿರೋ ಈ ಬಿಲ್ನಿಂದ ಸರ್ಕಾರದ ಕಪಿ ಮುಷ್ಟಿಗೆ ಎಲ್ಲ ಸಿಕ್ಕಾಕೊಂತಾರೆ. ರಾಜೀವ್ ಗಾಂಧಿ ಅವರು ಸೆವೆಂಟಿ ಫೋರ್ತ್ ಅಮೆಂಡ್ಮೆಂಟ್ ಅನ್ನ ತಂದು ಅದಕ್ಕೆ ವಿರುದ್ಧವಾಗಿ ನೀವು ತರ್ತಿರಲ್ಲ, ಸರಿನಾ ಇದು? ಆ ಅಧ್ಯಕ್ಷರೇ, ನಾನು ಹೇಳೋದು ಬಿಲ್ ಬಗ್ಗೆನೇ ಇದು ಅಧಿಕಾರ ವಿಕೇಂದ್ರೀಕರಣದ ಕೊಲೆ ಮಾಡ್ತಾ ಇದ್ದಾರೆ ಇವರು. ಶಿವಕುಮಾರ್ ಅವರೇ, ಅಧಿಕಾರ ಬರುತ್ತೆ ಹೋಗುತ್ತೆ. ನೀವೇ ಗಾದೆಗಳು ಹೇಳ್ತಾ ಇದ್ದೀರಿ, ನೆನ್ನೆನೂ ಹೇಳಿದ್ರಿ ಗಾದೆಗಳನ್ನ ಎಲ್ಲ.
ತುರ್ವಿಯಲ್ ಏನು ಆಲೋಚನೆ ಮಾಡೋದು, ಕೂತ್ಕೊಳ್ಳಿ.
ಅಧಿಕಾರ ಹೋದ್ಮೇಲೂ ನಾವೇನು ಮಾಡಿದ್ದೀರಿ ಅನ್ನೋದು ಮಾತ್ರ ಉಳಿಯೋದು. ನೀವು ಅದನ್ನ ಹೇಳ್ತೀರಾ ಸಾಕ್ಷಿ ಗುಡ್ಡೆ. ಆ ಹೆಜ್ಜೆ ಗುರ್ತನನ್ನ ಬಿಟ್ಟು ಹೋಗ್ಬೇಕು ನೀವು. ನೀವು ಈ ಕಾರ್ಪೊರೇಷನ್ನಲ್ಲಿ ಬೆಂಗಳೂರಿನ ನಮ್ಮ ರಾಮಲಿಂಗಾರೆಡ್ಡಿ ಅವರು ಕೊರಗ್ತಾನೆ ಇರ್ತಾರೆ, ನನಗೆ ಸಿಕ್ಕಬೇಕಾಯಿತು ಸಿಕ್ಕಬೇಕಾಯಿತು. ಆಯ್ತು, ನೀವು ಬಂದಿದ್ದೀರಾ, ಓಕೆ. ನಿಮ್ಮ ಒಂದು ಹೆಜ್ಜೆ ಗುರುತು ಬಿಟ್ಟು ಹೋಗ್ಬೇಕಲ್ಲ ಇಲ್ಲಿ ಬೆಂಗಳೂರಿಗೆ. ನೀವು ಈ ಒಳ್ಳೇದು ಮಾಡ್ತೀರಿ ಅನ್ನೋ ಒಂದು ಹೆಜ್ಜೆ ಗುರುತು ಬಿಟ್ಟು ಹೋಗ್ಬೇಕು. ಅಲ್ಟಿಮೇಟಾಗಿ ಅಧ್ಯಕ್ಷರೇ, ನಾನು ಕೊನೆ ನಾನು ಹೇಳೋದು, ನೀವು ತಂದಿದ್ದೀರಲ್ಲ ಇದರಿಂದ ಬೆಂಗಳೂರು ಜನತೆಗೆ ಏನು ಲಾಭ? ಇಷ್ಟೇ. ಇದರಿಂದ ಬೆಂಗಳೂರು ಜನತೆಗೆ ಏನು ಲಾಭ?
ಓಕೆ,
ಇದು ವಿಕೇಂದ್ರೀಕರಣ ಅಲ್ಲ, ಇದು ಒಂದು ರೀತಿ ವಿಕೇಂದ್ರೀಕರಣ ಆಗಿಲ್ಲ ಇದು. ಡಿ ಕೆ ಶಿವಕುಮಾರ್ ಅವರು ಇಲ್ಲಿ ಬೆಂಗಳೂರು ಇನ್ಚಾರ್ಜ್ ಆಗಿದ್ದಾರೆ ಅನ್ನೋ ಒಂದೇ ಒಂದು ಕಾರಣಕ್ಕೆ ಕೇಂದ್ರೀಕರಣ ಮಾಡ್ತಾ ಇದ್ದಾರೆ ಅಷ್ಟೇ. ಇದು ಬೆಂಗಳೂರೆಲ್ಲ ಹೋಗಿ ಶಿವಕುಮಾರನ ಕರಣ ಔಟ್ ಇದೆ, ಅದಕ್ಕೆ ಬೇಡ ಇದು ವಿಕೇಂದ್ರೀಕರಣ ಆಗಲಿ.
ಅವ್ರು ಹೇಳಲಿಕ್ಕೆ, ನೀವು ಕೇಳಲಿಕ್ಕೆ ಕರೆಕ್ಟ್ ಆಗಿ ಹೇಳಿ.
ನೀವು ಒಳ್ಳೆ ಹೆಜ್ಜೆ ಗುರುತುಗಳನ್ನು ಹಾಕಿ ಈ ಬಿಲ್ಲಲ್ಲಿ ಯೋಚನೆ ಮಾಡಿ ತರ್ತಾ ಇದ್ದೀರಾ, ಯೋಚನೆ ಮಾಡಿ. ನಿಮ್ಮ ಮೆಜಾರಿಟಿ ಇದೆ, ಪಾಸ್ ಮಾಡ್ತೀರಾ, ಅದು ಬೇರೆ ಅಲ್ಲ. ನೀವು ಹೆಜ್ಜೆ ಗುರುತುಗಳನ್ನು ಹಾಕ್ತಾ ಇದ್ದೀರಿ, ಒಳ್ಳೆ ಹೆಜ್ಜೆ ಗುರುತುಗಳನ್ನು ಹಾಕಿ.
ಯುನಾನಿಮಸ್.
ಈ ಬಿಲ್ಲು ಒಳ್ಳೇದಲ್ಲ ಸಮಾಜಕ್ಕೆ, ದಯವಿಟ್ಟು ವಾಪಸ್ ತಗೊಳ್ಳಿ.
ರಿಜ್ವಾನ್.